Hi friends, welcome back to the channel Shree Sai Creations. ಇವತ್ತಿನ ವಿಡಿಯೋದಲ್ಲಿ ನಾನು ಸೀರೆ ಕುಚ್ಚು ಹಾಕಲಿಕ್ಕೆ ಬೇಕಾಗಿರುವಂತಹ ಮಟೀರಿಯಲ್ಸ್ಗಳ ಬಗ್ಗೆ ನಾನು ಡೀಟೇಲ್ ಆಗಿ ನಿಮಗೆ ಯೂಸ್ಫುಲ್ ಆಗಿರೋ ಟಿಪ್ಸ್ಗಳೊಂದಿಗೆ ನಾನಿವತ್ತು ಡೀಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಸೀರೆ ಕುಚ್ಚು ಹಾಕಬೇಕಂದ್ರೆ ಮೊದಲು ಬೇಕಾಗಿರೋದು ಸಿಲ್ಕ್ ಥ್ರೆಡ್ಡು. ಅದನ್ನು ಯಾವ ಥರ ಮೇಂಟೈನ್ ಮಾಡಬೇಕಂತ ಕೂಡ ನಾನು ತೋರಿಸ್ಕೊಡ್ತೀನಿ ನೋಡಿ. ನಾನು ಯೂಸ್ ಮಾಡೋದು ವರ್ಧ ಆಗಿ, ಇನ್ನೊಂದು ನಂದಿ, ಈ ಎರಡು ಈ ಎರಡು ತರಹದ ಥ್ರೆಡ್ಗಳನ್ನು ನಾನು ಯೂಸ್ ಮಾಡ್ಕೋತೀನಿ ನೋಡಿ. ಥ್ರೆಡ್ಗಳನ್ನು ಈ ಥರ ಬಾಕ್ಸ್ನಲ್ಲಿ ನಾವು ಸ್ಟೋರ್ ಮಾಡಿ ಇಟ್ಕೋಬೇಕು. ನೀಟಾಗಿ ನಾವು ಜೋಡಿಸ್ಕೊಂಡ್ರೆ ಅದು ನಮಗೆ ತೆಗಿಲಿಕ್ಕೆ ಹಾಗೆ ಇಡಲಿಕ್ಕೆ ಯೂಸ್ ಮಾಡ್ಕೊಳ್ಳುವಾಗ ಹೆಲ್ಪ್ಫುಲ್ಲಾಗಿರುತ್ತೆ. ಇದೇ ಥರ ಬಾಕ್ಸ್ ಬೇಕಂತಿಲ್ಲ, ಮನೆಯಲ್ಲಿರೋ ಯಾವುದೇ ಥರದ ಬಾಕ್ಸ್ಗಳಲ್ಲಿ ನೀವು ನೀಟಾಗಿ ಸ್ಟೋರ್ ಮಾಡಿ ಇಟ್ಕೋಬೇಕು ಫ್ರೆಂಡ್ಸ್. ಅವಾಗ ಮಾತ್ರ ಥ್ರೆಡ್ಗಳು ಹಾಳಾಗೋದಿಲ್ಲ ನೋಡಿ. ನಾನು ಈ ಥರ ನೀಟಾಗಿ ಸ್ಟೋರ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಈ ಥರ ಬಿಟ್ಕೊಂಡ್ರೆ ಯೂಸ್ ಮಾಡ್ಕೊಳ್ಳುವಾಗ ಮುಗಿದ ಮೇಲೆ ನಾವು ಈ ಥರ ಥ್ರೆಡ್ನ ಹಾಗೆ ಬಿಟ್ಕೊಂಡ್ರೆ ಒಂದಕ್ಕೊಂದು ಸಿಕ್ಕಾಕ್ಕೊಂಡು ಥ್ರೆಡ್ ತುಂಬ ವೇಸ್ಟ್ ಆಗುತ್ತೆ. ಹಾಗಾಗಿ ನಾವು ಯಾವ ಥರ ಮಾಡ್ಕೋಬೇಕಂದ್ರೆ ನೋಡಿ, ಮುಗಿದ ಮೇಲೆ ಅದಕ್ಕೆ ಸ್ವಲ್ಪ ಅದಕ್ಕೆ ಗಮ್ ಹಚ್ಚಿ ಈ ಥರ ಅಟ್ಯಾಚ್ ಮಾಡಿಕೊಂಡ್ರೆ ಆ ಥ್ರೆಡ್ ಬಿಚ್ಕೊಳ್ಳೋದಿಲ್ಲ, ಹಾಗೆ ಒಂದಕ್ಕೊಂದು ಸೇರಿ ಥ್ರೆಡ್ ಕೂಡ ವೇಸ್ಟ್ ಆಗೋದಿಲ್ಲ ನೋಡಿ. ಇದೇ ಥರ ನಾನು ಗಮ್ ಹಚ್ಚಿ ಅಟ್ಯಾಚ್ ಮಾಡಿ ಈ ಥರ ನೀಟಾಗಿ ನಾನು ಥ್ರೆಡ್ಗಳನ್ನು ಜೋಡಿಸಿ ಇಟ್ಕೊಂಡಿರ್ತೀನಿ ನೋಡಿ. ಈ ಥರ ಥ್ರೆಡ್ಗಳನ್ನು ಎಕ್ಸ್ಟ್ರಾ ನಾವು ಹೀಗೆ ಬಿಟ್ಬಿಟ್ರೆ ಪ್ರತಿಯೊಂದು ಥ್ರೆಡ್ ಕೂಡ ಈ ಥರ ಒಂದಕ್ಕೊಂದು ಸಿಕ್ಕಾಕೊಂಡು ಥ್ರೆಡ್ ತುಂಬ ವೇಸ್ಟ್ ಆಗುತ್ತೆ. ಈಗ ನೋಡಿ ಯಾವ ಥರ ಹಚ್ಚಬೇಕಂತ ತೋರಿಸ್ಕೊಡ್ತೀನಿ ನಾನು. ಈಗ ನಿಮ್ಮದು ಕುಚ್ಚಾಕೋದು ಮುಗಿದ ಮೇಲೆ ನೀವು ಥ್ರೆಡ್ನ ಜೋಡಿಸ್ಕೋಬೇಕಲ್ಲ ಬಾಕ್ಸಲ್ಲಿ, ಆವಾಗ ಈ ಥರ ಒಂದು ಚಿಟಿಕೆ ಗಮ್ ಹಚ್ಚಿ ಆ ಎಕ್ಸ್ಟ್ರಾ ಥ್ರೆಡ್ ಇರುತ್ತಲ್ಲ ಅದನ್ನು ಈ ಥರ ಹಚ್ಚಿಬಿಟ್ರೆ ಆಯಿತು, ಅದು ಬಿಚ್ಕೊಳ್ಳೋದೇ ಇಲ್ಲ. ಅದಾದಮೇಲೆ ಮತ್ತೆ ನಾವು ಯೂಸ್ ಮಾಡ್ಕೊಳ್ಳುವಾಗ ತಕ್ಕೊಂಡು ಯೂಸ್ ಮಾಡ್ಕೋಬೇಕು, ಮತ್ತೆ ಮುಗಿದ ಮೇಲೆ ಅದೇ ಥರ ಹಚ್ಚಿ ಇಟ್ಕೋಬೇಕಾಗತ್ತೆ ಫ್ರೆಂಡ್ಸ್. ನಾವು ಥ್ರೆಡ್ ಯೂಸ್ ಮಾಡೋದಷ್ಟೇ ಅಲ್ಲ, ಅದನ್ನು ಯಾವ ಥರ ಯೂಸ್ ಮಾಡಬೇಕಂತ ಕೂಡ ನೀಟಾಗಿ ನಾವು ತಿಳ್ಕೊಬೇಕು ನೋಡಿ. ಈ ಥರ ಕುಚ್ಚನ್ನ ನೀವು ಹಾಕ್ತಾ ಇರ್ತೀರ, ಅದು ಖಾಲಿ ಆಯಿತು ನೀವು ಕುಚ್ಚು ಹಾಕ್ಕೊಳ್ಳುವಾಗ ಸೇಮ್ ಕಲರ್ ಥ್ರೆಡ್ ಬೇಕಂದರೆ ಈ ಥರ ರ್ಯಾಪರ್ ಇರುತ್ತಲ್ಲ, ಈ ಥರ ರ್ಯಾಪರನ್ನು ನಾವು ಅದ್ರ ಒಳಗಡೆ ಹಾಕಿ ಇಟ್ಟಿರಬೇಕು. ಆವಾಗ ನೀವು ಶಾಪಲ್ಲಿ ಹೋಗಿ ಕೇಳಿದರೆ ಅದ್ರ ಮೇಲೆ ತೋರಿಸ್ತೀನಿ ನಿಮಗೆ, ನಂಬರ್ ಇರುತ್ತೆ ಒಂದು, ಸೇಮ್ ಅದೇ ನಂಬರ್ನ ತೋರಿಸಿದ್ರೆ ನಮಗೆ ಸೇಮ್ ಕಲರ್ ಥ್ರೆಡ್ನ ಕೊಡ್ತಾರೆ ಅವರು. ನೀವು ಥ್ರೆಡ್ ತೊಗೊಂಡೋಗಿ ಕೂಡ ಹೋದರೆ ಒಂದೊಂದು ಸಾರಿ ಅದು ನಮಗೆ ಸೇಮ್ ಥ್ರೆಡ್ ಸಿಗೋದಿಲ್ಲ. ನನಗೂ ಕೂಡ ಈ ಥರ ಎಷ್ಟೋ ಸಾರಿ ಆಗಿದೆ ಫ್ರೆಂಡ್ಸ್, ಅದೇ ಥ್ರೆಡ್ ಸೇಮ್ ಕಲರ್ ಸಿಗೋದಿಲ್ಲ. ಹಾಗಾಗಿ ನೀವು ಥ್ರೆಡ್ ಮೇಲೆ ರ್ಯಾಪರ್ ಇರುತ್ತಲ್ಲ ಅದನ್ನು ತೆಗೆದ ಮೇಲೆ ಈ ಥರ ಒಳಗಡೆ ಹಾಕಿ ಇಟ್ಬಿಡಿ. ಅದು ಒಂದು ವೇಳೆ ಕುಚ್ಚು ಹಾಕ್ಕೊಳ್ಳುವಾಗ ಖಾಲಿ ಆದರೆ ಅದನ್ನು ಹೋಗಿ ತೋರಿಸಿದ್ರೆ ಸಾಕು, ನಿಮಗೆ ಶಾಪಲ್ಲಿ ಸೇಮ್ ಕಲರ್ ಥ್ರೆಡ್ಗಳನ್ನು ಕೊಡ್ತಾರೆ. ನಿಮಗೆ ಥ್ರೆಡ್ ಇನ್ಫಾರ್ಮೇಷನ್ ಇಷ್ಟ ಆಯಿತು ಅನ್ಕೋತೀನಿ ಫ್ರೆಂಡ್ಸ್.